ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂದ್ರೆ ಬಿಜೆಪಿ ಸರ್ಕಾರ ನಾಲ್ಕುನೂರು ಲೋಕಸಭಾ ಕ್ಷೇತ್ರ ಗೆದ್ರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅನ್ನೋಂಥ ಮಾತು ಹೇಳಿದ್ದಾರೆ.
ಇದು ಬಹಳ ಖಂಡನೀಯ. ಇವತ್ತು ಸಂವಿಧಾನ ಬದಲಾವಣೆ ಮಾಡುವಂಥ ಒಳಗೆ ಇದ್ದಂಥ ಮನಸ್ಸು ಇವತ್ತು ಹೊರಗೆ ಬರ್ತಾ ಇದೆ. ಈಗಾಗಲೇ ನಮ್ಮ ದೇಶದಲ್ಲಿ ಸಂಘ ಪರಿವಾರದವರು ಇವತ್ತು ಸಂವಿಧಾನವನ್ನು ಬರೆದಿಟ್ಟಿದ್ದಾರೆ. ರಾಮ್ ಬಹದ್ದೂರ್ ರಾಯ್ ಅಂತ ಒಬ್ಬ ಆರ್ ಎಸ್ ಎಸ್ಸಿನ ಮುಖಂಡರು ಸಂವಿಧಾನವನ್ನು ಬರೆದಿದ್ದಾರೆ, ಅದು ರೆಡಿ ಇಟ್ಟಿದ್ದಾರೆ. ಅವರಿಗೆ ಚಾತುರ್ವರ್ಣ ವ್ಯವಸ್ಥೆಯನ್ನು ಮತ್ತೆ ವಾಪಸ್ ತರುವಂಥ ಪ್ರಯತ್ನ ನಡೀತಾ ಇದೆ. ಈ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ ಅವರಿಗೆ, ಮತ್ತು ಚುನಾವಣೆ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ, ಈ ಎಲ್ಲ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ ಅವರಿಗೆ. ಅವರು ಪ್ರಜಾಪ್ರಭುತ್ವವನ್ನು ಹೊಸದು ಹಾಕಿ ಇವತ್ತು ಮತ್ತೆ ಸರ್ವಾಧಿಕಾರವನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ.
ಅಲ್ಲ, ಪದೇ ಪದೇ ಈ ರೀತಿ ರಿಪೀಟ್ ಮಾಡ್ತಾರೆ ಬಿಜೆಪಿ.
ಅವ್ರ ಉದ್ದೇಶನೇ ಅದೇ ಇದೆ. ಅದು Ananthkumar hegde ಅವರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಕೆಲವು ಅಂತರಂಗದಲ್ಲಿ ಹೇಳ್ತಾ ಇದ್ದಾರೆ, ಅಂತರಂಗದಲ್ಲಿ ಹೇಳ್ತಾ ಇದ್ದಾರೆ.
ಸರ್, ಈಗ ಬೆಂಗಳೂರಿಗೆ ನೀರಿನ ಬರ ಇದೆ, ರಾಜ್ಯದಲ್ಲಿ ನೀರಿನ ಬರ ಇದೆ, ಅದ್ರ ಮಧ್ಯದಲ್ಲಿ Congress ತಮಿಳುನಾಡಿಗೆ ನೀರು ಬಿಡ್ತಾ ಇದ್ದಾರೆ ಅಂತ ಬಿಜೆಪಿ ಅವರು ವಾಗ್ದಾಳಿ ಮಾಡ್ತಾರೆ.
ಇದು ಮಂತ್ರಿಗಳಿಗೆ ಕೇಳಿ.
ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂದ್ರೆ ಬಿಜೆಪಿ ಸರ್ಕಾರ ನಾಲ್ಕುನೂರು ಲೋಕಸಭಾ ಕ್ಷೇತ್ರ ಗೆದ್ರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅನ್ನೋಂಥ ಮಾತು ಹೇಳಿದ್ದಾರೆ.
ಇದು ಬಹಳ ಖಂಡನೀಯ. ಇವತ್ತು ಸಂವಿಧಾನ ಬದಲಾವಣೆ ಮಾಡುವಂಥ ಒಳಗೆ ಇದ್ದಂಥ ಮನಸ್ಸು ಇವತ್ತು ಹೊರಗೆ ಬರ್ತಾ ಇದೆ. ಈಗಾಗಲೇ ನಮ್ಮ ದೇಶದಲ್ಲಿ ಸಂಘ ಪರಿವಾರದವರು ಇವತ್ತು ಸಂವಿಧಾನವನ್ನು ಬರೆದಿಟ್ಟಿದ್ದಾರೆ. ರಾಮ್ ಬಹದ್ದೂರ್ ರಾಯ್ ಅಂತ ಒಬ್ಬ ಆರ್ ಎಸ್ ಎಸ್ಸಿನ ಮುಖಂಡರು ಸಂವಿಧಾನವನ್ನು ಬರೆದಿದ್ದಾರೆ, ಅದು ರೆಡಿ ಇಟ್ಟಿದ್ದಾರೆ. ಅವರಿಗೆ ಚಾತುರ್ವರ್ಣ ವ್ಯವಸ್ಥೆಯನ್ನು ಮತ್ತೆ ವಾಪಸ್ ತರುವಂಥ ಪ್ರಯತ್ನ ನಡೀತಾ ಇದೆ. ಈ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ ಅವರಿಗೆ, ಮತ್ತು ಚುನಾವಣೆ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ, ಈ ಎಲ್ಲ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ ಅವರಿಗೆ. ಅವರು ಪ್ರಜಾಪ್ರಭುತ್ವವನ್ನು ಹೊಸದು ಹಾಕಿ ಇವತ್ತು ಮತ್ತೆ ಸರ್ವಾಧಿಕಾರವನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ.
ಅಲ್ಲ, ಪದೇ ಪದೇ ಈ ರೀತಿ ರಿಪೀಟ್ ಮಾಡ್ತಾರೆ ಬಿಜೆಪಿ.
ಅವ್ರ ಉದ್ದೇಶನೇ ಅದೇ ಇದೆ. ಅದು Ananthkumar hegde ಅವರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಕೆಲವು ಅಂತರಂಗದಲ್ಲಿ ಹೇಳ್ತಾ ಇದ್ದಾರೆ, ಅಂತರಂಗದಲ್ಲಿ ಹೇಳ್ತಾ ಇದ್ದಾರೆ.
ಸರ್, ಈಗ ಬೆಂಗಳೂರಿಗೆ ನೀರಿನ ಬರ ಇದೆ, ರಾಜ್ಯದಲ್ಲಿ ನೀರಿನ ಬರ ಇದೆ, ಅದ್ರ ಮಧ್ಯದಲ್ಲಿ Congress ತಮಿಳುನಾಡಿಗೆ ನೀರು ಬಿಡ್ತಾ ಇದ್ದಾರೆ ಅಂತ ಬಿಜೆಪಿ ಅವರು ವಾಗ್ದಾಳಿ ಮಾಡ್ತಾರೆ.
ಇದು ಮಂತ್ರಿಗಳಿಗೆ ಕೇಳಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.